Hi ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತೇನಪ್ಪ special ಅಂದರೆ ಗುರುಪೂರ್ಣಿಮಾ. ಗುರುಪೂರ್ಣಿಮಾ ದಿನದಂದು ನಾವು ಸಾಯಿಬಾಬಾ ದರ್ಶನ ಮಾಡಬೇಕು ಅಂತ ಬಂದಿದ್ದೀವಿ. ಗುರು ಪೂರ್ಣಿಮಾದ ಮಹತ್ವ ಏನಂದರೆ, ಗುರುಗಳ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದೇ ಕಾರಣಕ್ಕೆ ಜನರು ಸಾಯಿಬಾಬಾ ದೇವಸ್ಥಾನ, ಗುರುರಾಯರ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗ್ತಾರೆ. ಇದೇ ಕಾರಣಕ್ಕೆ ನಾವು ಮನೆ ಪಕ್ಕದಲ್ಲಿದ್ದ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಜನಗಳು ಇದ್ದಾರೆ. ಬಾಬಾರವರ ದರ್ಶನ ಮಾಡಿಕೊಂಡು ನಾವು ಅರ್ಚನೆ ಮಾಡ್ಸೋಕ್ಕೆ ನಿಂತ್ಕೊಂಡ್ವಿ. ಅವತ್ತು ಪೂರ್ತಿ ದಿನ ದೇವಸ್ಥಾನ ತೆಗ್ದಿರುತ್ತೆ. ಸೊ ಯಾರು ಬೇಕಾದರೂ ಹೋಗ್ಬೋದಿತ್ತು ಮತ್ತು ಬಾಬಾರವರ ದರ್ಶನ ಪಡಿಬೋದಿತ್ತು. ಇಲ್ಲಿ ಪುಟ್ಟ ಸಾಯಿಬಾಬಾ ಮೂರ್ತಿ ತೊಟ್ಲಲ್ಲಿ ಹಾಕಿ ಕೂರಿಸಿದ್ರು. ಸೊ ನನ್ನ ಮಗಳು ಮತ್ತು ನನ್ನ ಗಂಡ ಇಬ್ಬರು ಅದನ್ನು ತೂಗ್ತಾಯಿದ್ರು. ದೇವ್ರು ನೋಡೋದೇ ಒಂದು ಖುಷಿ. ಸೊ ಈ ಥರ ವಿಶೇಷ ದಿನಗಳಲ್ಲಿ ಅಲಂಕಾರ ಮಾಡಿರ್ತಾರಲ್ಲ, ಎರಡು ಕಣ್ಣು ಸಾಲದು ನೋಡೋಕ್ಕೆ, ಅಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ ದೇವ್ರನ್ನ. ಸಾಯಿಬಾಬಾ ಮೂರ್ತಿ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಫೋಟೋ ಕೂಡ ಇಟ್ಟಿದ್ರು. ಅದ್ರ ಜೊತೆಗೆ ಈ ಥರ ಲಕ್ಷ್ಮೀ ನಾರಾಯಣ ಸ್ವಾಮಿ ಅದನ್ನು ಕೂಡ ಇಟ್ಟಿದ್ರು. ಈ ಥರ ಕಳಶ ಮಾಡಿ ಇಟ್ಟಿದ್ರು. ದೇವಸ್ಥಾನನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೇ ಸ್ವಲ್ಪ ಹೊತ್ತಿದ್ದು ಒಂದೆರಡು ಪಿಕ್ಸ್ ತೊಗೊಂಡು ನಾವಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಪ್ರಸಾದ ಸೇವಿಸೋಕ್ಕೆ ಕೆಳಗಡೆ ಬಂದ್ವಿ. ಇಲ್ಲಿ ಸಾಯಿಬಾಬಾ ದೇವಸ್ಥಾನದವರೇ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಸೇವಿಸಿ ನಾವು ಅಲ್ಲಿಂದ ಆಚೆ ಬಂದು ನನ್ನ ಮಗಳನ್ನ ಆಟ ಆಡಿಸಿ ಅವಳಿಗೆ ಏನೇನು ಬೇಕೋ ಕೊಡಿಸಿದ್ವಿ. ಸೊ ಇದಾಗಿತ್ತು ನಮ್ಮ minivlog. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.